ಶ್ರೀಮಾತ್ರೇ ನಮಃ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ಚೆನ್ನಾಗಿರಬೇಕು ಅಂತ ಆ ದೇವಿಯಲ್ಲಿ ಕೋರ್ಕೊಳ್ತೇನೆ. ನವರಾತ್ರಿಯಲ್ಲಿ ನವದುರ್ಗೆಯರ ಎಂಟನೇ ಅವತಾರವಾದ ದೇವಿ ಮಹಾಗೌರಿ ಮಾತಾ ಈ ದಿನ ಯಾವ ಮಂತ್ರ ಉಪಾಸನೆ ಮಾಡಬೇಕು ಮತ್ತು ಆರಾಧನೆ ಏನು ಮಾಡಬೇಕು, ಮಹತ್ವವೇನು, ಮತ್ತು ಈ ಶ್ಲೋಕದಿಂದ ಏನೆಲ್ಲ ಲಾಭವನ್ನು ಪಡ್ಕೋಬೋದು, ಧ್ಯಾನವನ್ನು ಹೇಗೆ ಮಾಡಬೇಕು, ಸೊ ಈ ಧ್ಯಾನದಿಂದ ನಮಗೆ ಸಿಗುವಾದಂತಹ ಪ್ರಯೋಜನಗಳೇನು ಎಲ್ಲನೂ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನೋಡ್ತಾ ಇರೋರು ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಸೊ ದೇವಿಯ ಸ್ವರೂಪ ಏನು ಅಂತ ತಿಳಿಯೋಣ. ತಾಯಿಯ ಎಂಟನೇ ಅವತಾರವಾದ ಮಹಾಗೌರಿ ತಾಯಿಯ ಶ್ಲೋಕ ತಿಳಿದುಕೊಳ್ಳುವ ಮೊದಲು ತಾಯಿಯ ಮಹತ್ವ ಮತ್ತು ಸ್ವರೂಪ ಏನು ಎಂಬುದನ್ನು ತಿಳಿದುಕೊಳ್ಳೋಣ. ಗೌರಿ ಪೂಜೆಯ ಮಹತ್ವ: ದಾಂಪತ್ಯ ಸಮಸ್ಯೆಗಳ ನಿವಾರಣೆ. ದಾಂಪತ್ಯದಲ್ಲಿನ ಸಮಸ್ಯೆಗಳು ಪರಿಹಾರವಾಗುವುದರೊಂದಿಗೆ ಉತ್ತಮ ಜೀವನ ಸಂಗಾತಿ ಸಿಗುತ್ತದೆ. ಪಾಪಗಳ ನಿವಾರಣೆ. ಮಹಾಗೌರಿಯನ್ನು ಪೂಜಿಸುವುದರಿಂದ ಎಲ್ಲ ಪಾಪಗಳು ಮುಕ್ತಿ ಸಿಗುತ್ತದೆ. ಸಂಕಷ್ಟಗಳ ನಿವಾರಣೆ. ಜೀವನದಲ್ಲಿರುವ ಕಷ್ಟಗಳು ಮತ್ತು ತೊಂದರೆಗಳು ದೂರವಾಗುತ್ತದೆ. ಆಸೆಗಳ ಈಡೇರಿಕೆ. ತಾಯಿ ಗೌರಿ ತನ್ನ ಭಕ್ತರ ಆಸೆಗಳನ್ನು ಪೂರೈಸುವ ಮಾರ್ಗವನ್ನು ತೋರಿಸುತ್ತಾಳೆ. ಶಾಂತಿ ಮತ್ತು ಸಮೃದ್ಧಿ. ಆಕೆಯನ್ನು ಪೂಜಿಸುವುದರಿಂದ ಶಾಂತಿ ಮತ್ತು ಸಮೃದ್ಧಿ ದೊರೆಯುತ್ತದೆ. ರಾಹುಗ್ರಹದ ಸಮಸ್ಯೆಗಳ ಪರಿಹಾರ. ಜನ್ಮಕುಂಡಲಿಯಲ್ಲಿ ರಾಹು ದೋಷವಿದ್ದರೆ ಅದನ್ನು ನಿವಾರಿಸಿ ಸಮೃದ್ಧಿ, ಆಧ್ಯಾತ್ಮಿಕ ಧ್ಯಾನ ನೀಡುತ್ತಾಳೆ. ಮಹಾಗೌರಿ ದೇವಿಯ ಸ್ವರೂಪ. ದೇವಿ ಬಿಳಿ ಬಣ್ಣದ, ಶುದ್ಧ ಮತ್ತು ಕಲ್ಮಶವಿಲ್ಲದ ರೂಪದವಳಾಗಿರುತ್ತಾಳೆ. ಅವಳ ವಾಹನ ಬಿಳಿಗೂಳಿ. ನಾಲ್ಕು ಕೈಗಳನ್ನು ಹೊಂದಿದ್ದು, ಒಂದು ಕೈಯಲ್ಲಿ ತ್ರಿಶೂಲ, ಇನ್ನೊಂದರಲ್ಲಿ ಡಮರು, ಅಭಯ ಹಾಗೂ ವರದ ಮುದ್ರೆಯನ್ನು ಹಿಡಿದಿರುತ್ತಾಳೆ. ಮಹಾಗೌರಿ ದೇವಿಯು ನವದುರ್ಗೆಯರ ಎಂಟನೇ ರೂಪವಾಗಿದೆ. ಹಾಗೂ ಈ ದೇವಿಯ ಪ್ರಾರ್ಥನಾ ಮಂತ್ರ ಏನು, ಶ್ಲೋಕ ಏನು ಅಂತ ತಿಳಿಯೋಣ. ಆ ಶ್ಲೋಕ ಯಾವುದು ಅಂತಂದರೆ, ಶ್ವೇತೆ ವೃಷೇ ಸಮಾರೂಢ ಶ್ವೇತಾಂಬರ್ಧರ ಶುಚಿಂ ಮಹಾಗೌರಿ ಶುಭಂ ದದ್ಯಾನ್ ಮಹಾದೇವ ಪ್ರಮೋದದ. ಇದರ ಅರ್ಥ ಏನು ಅಂದರೆ, ತಾಯಿ ಶ್ವೇತ ವೃಷಭದ ಮೇಲೆ ಸವಾರಿ ಮಾಡುತ್ತಿರುವ ಬಿಳಿ ಬಟ್ಟೆಗಳನ್ನು ಧರಿಸಿರುವ ತಾಯಿ ಮಹಾದೇವನಿಗೆ ಮಹಾತಾಯಿ ಇವಳು. ಶುಭವನ್ನು ಮಾಡು ತಾಯಿ ಅನ್ನೋ ಅರ್ಥ. ಶುದ್ಧಳಾದ ಮಹಾಗೌರಿ ದೇವಿಯು ನಮಗೆ ಶುಭವನ್ನು ಕರುಣಿಸಲಿ ಮತ್ತು ಮಹಾದೇವನಿಗೆ ಸಂತೋಷವನ್ನು ನೀಡಲಿ. ಇಷ್ಟಕ್ಕೂ ಗೌರಿ ಅಂದರೆ ಯಾರು ಅಂತಂದರೆ, ಶಿವ ಮತ್ತು ಪಾರ್ವತಿ ಇಬ್ಬರು ಜೊತೆಯಾಗಿ ಇರುವಂತಹ ಸ್ವರೂಪವೇ ಈ ಗೌರಿ. ಈ ತಾಯಿಯ ಕೈಯಲ್ಲಿ ಡಮರುಗ, ತ್ರಿಶೂಲ, ವರದ ಮುದ್ರೆ ಮತ್ತು ಅಭಯ ಮುದ್ರೆ ಅಂತ ಹೇಳಿ ನಾಲ್ಕು ಕೈಗಳಿವೆ. ತಾಯಿಯು ಬೆಳ್ಳಗೆ ತೆಳ್ಳಗೆ ಚಂದ್ರನಂತೆ ಹೊಳೆಯುತ್ತಿರುತ್ತಾಳೆ. ವೃಷಭ ವಾಹನ ಮೇಲೆ ಕೂತಿರುತ್ತಾಳೆ. ಹಾಗಾಗಿ ವೃಷಭ ಸಹ ಬಿಳಿಯದಾಗಿರುವುದರಿಂದ ಇಷ್ಟಕ್ಕೂ ಹೇಗೆ ಧ್ಯಾನ ಮಾಡಬೇಕು?
ಅಂದರೆ ಈ ತಾಯಿಯನ್ನು ಸಹಸ್ರ ಚಕ್ರದಿಂದ ಮಾಡಬೇಕು. ನಾನು ಲಾಸ್ಟ್ ವಿಡಿಯೋದಲ್ಲಿ ದೇವಿಯ ಒಂದು ಅಂದರೆ ಕಾಳರಾತ್ರಿ ದೇವಿಯ ವಿಡಿಯೋದಲ್ಲಿ ಹೇಳಿದ್ದೆ. ಆ ವಿಡಿಯೋದಲ್ಲಿ ಅಂದರೆ ಆಜ್ಞಾ ಚಕ್ರದಿಂದ ಮತ್ತು ಸಹಸ್ರ ಚಕ್ರದ ಮಧ್ಯದಲ್ಲಿ ಬರುವಂಥ ಮನೋನ್ಮನಿ ಚಕ್ರದಿಂದ ಕಾಲರಾತ್ರಿ ದೇವಿಯನ್ನು ನಾವು ಧ್ಯಾನ ಮಾಡ್ತೀವಿ. ಹಾಗೆ ಈ ಮಹಾಗೌರಿಯಲ್ಲಿ ಸಹಸ್ರ ಚಕ್ರದಿಂದ ಧ್ಯಾನ ಮಾಡಬೇಕು. ಹೇಗೆ ಧ್ಯಾನ ಮಾಡಬೇಕು ಅಂದರೆ ತಾಯಿಯ ರೂಪ, ಶ್ಲೋಕ ಮತ್ತು ಚಕ್ರ ಈ ಮೂರು ಸಿಂಕ್ರೊನೈಸ್ ಮಾಡಿಕೊಂಡು ಧ್ಯಾನಿಸಬೇಕು. ನಿಮಗೆ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳಿದ ಹಾಗೆ ಎಷ್ಟು ಬಾರಿ ಪಠನೆ ಮಾಡಬೇಕಂದ್ರೆ 24 ಬಾರಿ ಅಥವಾ 108 ಬಾರಿ ಪಠನೆ ಮಾಡಬೇಕು. ಇದರಿಂದ ಏನು ಪ್ರಯೋಜನ ಅಂತಂದರೆ, ಮೊದಲನೇದಾಗಿ ನಮ್ಮ ಮನಸ್ಸುಗಳ ಕಲ್ಮಶಗಳೆಲ್ಲ ತೊಲಗಿ ಹೋಗುತ್ತೆ. ಸ್ವಚ್ಛವಾಗಿ ಧ್ಯಾನಿಸಿದರೆ ನಮಗೆ ನಮ್ಮ ಮನಸ್ಸು ಕೂಡ ಸ್ವಚ್ಛಂದವಾಗಿರುತ್ತದೆ. ನಮ್ಮ ಮನಸ್ಸಿನಲ್ಲಿ ಹಲವು ಕಾಮ, ಕ್ರೋಧ, ಮದ, ಮತ್ಸರಗಳೇ ತುಂಬಿ ಹೋಗಿರುತ್ತದೆ. ಹಾಗಾಗಿ ಈ ದೇವಿಯ ಧ್ಯಾನದಿಂದ ನಿರ್ಮಲ ಶುದ್ಧಿ ಮನಸ್ಸು ನಮ್ಮದಾಗುತ್ತದೆ. ಎರಡನೇದಾಗಿ ಗಂಡ ಹೆಂಡತಿಯರ ನಡುವೆ ಆಗಾಗ ಕೋಪ, ತಾಪ, ಜಗಳಗಳು ಸಂಭವಿಸುತ್ತಿರುತ್ತದೆ. ಹಾಗಾಗಿ ಶಾಂತಿಯನ್ನು ಕಾಪಾಡುವ ಉದ್ದೇಶದಿಂದ ಮತ್ತು ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಪರಿಹಾರವಾಗುವ ನಿಟ್ಟಿನಿಂದ ಈ ಒಂದು ದೇವಿಯ ಧ್ಯಾನವನ್ನು ಮಾಡುವುದರಿಂದ ನಮಗೆ ಎಲ್ಲ ಸಮಸ್ಯೆಗಳು ದೂರವಾಗುತ್ತದೆ. ಮೂರನೇದಾಗಿ ಜೀವನದಲ್ಲಿ ಅಸಾಧ್ಯವಾದಂತಹ ಇರುವಂತಹ ಯಾವುದೇ ಒಂದು ಕಠಿಣವಾದ ಒಂದು ಸಮಸ್ಯೆ ಇದೆ ಅಂದರೆ ಆ ಸಮಸ್ಯೆಯನ್ನು ಸಾಧ್ಯವಾಗಿಸುತ್ತದೆ. ಸಾಧ್ಯವಾಗಿಸುತ್ತದೆ ಅಂದರೆ ಏನರ್ಥ ಅಂದರೆ ಅದನ್ನು ನಿವಾರಣೆ ಮಾಡ್ತಾಳೆ ಈ ತಾಯಿ. ಸೊ ಈ ಧ್ಯಾನವನ್ನು ಮಾಡಿ ಪ್ರಯೋಜನ ಸಿದ್ಧಿಸು.
ಈ ವಿಡಿಯೋ ನೋಡಿದ ಪ್ರತಿಯೊಬ್ಬರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸೊ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.